ಆತ್ಮೀಯ ವೀಕ್ಷಕರಿಗೆ ನಮ್ಮ ಸಕಲಕಲಾವಲ್ಲಭರು ಚಾನೆಲ್ ಪರವಾಗಿ ಸ್ವಾಗತ. ಅಪ್ಪು ಅಜರಾಮರ, ಜೊತೆಗಿರದ ಜೀವ ಎಂದೆಂದಿಗೂ ಜೀವಂತ, ಅಭಿಮಾನಿಗಳ ಹೃದಯದಲ್ಲಿ ಎಂದೆಂದಿಗೂ ಶಾಶ್ವತ ಅಂತ ಹೇಳ್ತಾ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಜನ್ಮದಿನದ ಶುಭಾಶಯಗಳನ್ನು ನಮ್ಮ ಸಕಲಕಲಾವಲ್ಲಭರು ಚಾನೆಲ್ ಅರ್ಪಿಸಲು ಹರ್ಷಿಸುತ್ತೆ. ಇದೇ ಸಂಭ್ರಮದಲ್ಲಿ ದೊಡ್ಡಬಳ್ಳಾಪುರ ತಾಲೂಕಿನ ತೂಬಗೆರೆಯಲ್ಲಿ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಜನ್ಮದಿನವನ್ನು ಅದ್ಧೂರಿಯಾಗಿ ಆಚರಿಸಿದ ಕೆಲವು ಸನ್ನಿವೇಶಗಳು ನಮ್ಮ ಈ ಸಂಚಿಕೆಯ ಜೀವಾಳ.
ಪುನೀತ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಅಪ್ಪು ಬಾಸ್ಗೆ.
ನಮಸ್ಕಾರ. ಐವತ್ತನೇ ವರ್ಷದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಜನ್ಮದಿನೋತ್ಸವವನ್ನು ಆಚರಿಸುತ್ತಾ ಈ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸುತ್ತಾ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹ್ಯಾಪಿ ಬರ್ತ್ಡೇಯನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂಥ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸುತ್ತಾ ಈ ಪು ತೂಬಗೆರೆ ಗ್ರಾಮದಲ್ಲಿ ಎಲ್ಲ ಕಡೆ ಒಂದು ಪ್ರತಿಷ್ಠಾಪನೆ ಆದಂಗೆ ಪುತ್ಥಳಿ ಒಂದನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂದ್ಬಿಟ್ಟು ಎಲ್ಲರೂ ಒತ್ತಾಯ ಮಾಡ್ತಾ ಇದ್ದಾರೆ. ಅದಕ್ಕೆ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಮಾಹಿತಿಯನ್ನು ನೀಡಿದ್ದೀವಿ, ಅವರು ಜಾಗವನ್ನು ನೀಡಿದ್ದಾರೆ. ನೆಕ್ಸ್ಟು ಆ ಪುತ್ಥಳಿ ಒಂದು ಮುಂದಿನ ಬರ್ತಡೇ ಒಳಗಡೆ ಆ ಪುತ್ಥಳಿ ಒಂದು ಮಾಡಬೇಕು ಅಂತ ಎಲ್ಲರೂ ಸಹ ಒಪ್ಪಿಗೆ ಇದೆ, ಸಹಕಾರ ನೀಡ್ತಾ ಇದ್ದಾರೆ. ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಹಾಗೂ ಊರಿನ ಗ್ರಾಮಸ್ಥರು ಎಲ್ಲರೂ ಅದ್ರ ಬಗ್ಗೆ ಕಾಳಜಿ ವಹಿಸಬೇಕು, ಎಲ್ಲರೂ ಸಹಕಾರ ನೀಡಬೇಕು ಅಂತ ನಾವು ಕೋರ್ಕೊತೀವಿ.
ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಜನ್ಮ ಜನ್ಮದಿನ ಐವತ್ತನೇ ವರ್ಷದ ಜನ್ಮದಿನ ಆಚರಣೆ ಮಾಡ್ತಾ ಇದ್ದೀವಿ. ಹಾಗೆಯೇ ಪಕ್ಕದಲ್ಲಿ ಸ್ವಲ್ಪ ಜಾಗ ತೊಗೊಂಡು ಪಂಚಾಯತಿ ಕಡೆಯಿಂದ ಸ್ವಲ್ಪ ಮುಂದಿನ ವರ್ಷದೊಳಗಡೆ ಪುತ್ಳಿಗೆ ರೆಡಿ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಹಾಗೆ ನಮ್ಮನ್ನು ಪುನೀತ್ ರಾಜ್ಕುಮಾರ್ ಕಳ್ಕೊಂಡು ಸುಮಾರು ಒಂದು ಮೂರು ವರ್ಷ ಆಗಿದೆ. ಆದರೆ ಇವಾಗ ನಾವು ಇದ್ದಾರೆ ಅಂತಲೇ ಅಂದ್ಕೊಂಡಿದ್ದೀವಿ. ಎಲ್ಲೂ ಹೋಗಿಲ್ಲ ನಮ್ಮ ಪುನೀತ್ ರಾಜ್ಕುಮಾರು, ಎಲ್ಲೂ ಹೋಗಿಲ್ಲ. ಇವತ್ತು ನಮ್ಮ ಪವರು ಇಲ್ಲಿಲ್ಲ ಅಷ್ಟೇ, ಮೇಲುಗಡೆ ದೇವ್ರುಗಳ ಪವರ್ ಖಾಲಿಯಾಗಿದೆ. ಆ ದೇವ್ರುಗಳ ಪವರ್ ತುಂಬಿಸೋಕೆ ಮೇಲೆ ಹೋಗಿದ್ದಾರೆ. ಖಂಡಿತವಾಗಿ ನಮ್ಮ ಪುನೀತ್ ರಾಜ್ಕುಮಾರ್ ಬಂದೇ ಬರ್ತಾರೆ, ಎಲ್ಲೂ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ, ಬಂದೇ ಬರ್ತಾರೆ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್. ಯಾಕಂದ್ರೆ ಎಲ್ಲ ದೇವ್ರುಗಳಿಗೆ ಪವರ್ ಖಾಲಿ ಆಗೈತೆ, ಆ ದೇವ್ರುಗಳಿಗೆ ಪವರ್ ತುಂಬಿಸೋಕೆ ಮೇಲಕ್ಕೆ ಹೋಗಿದ್ದಾರೆ. ಖಂಡಿತವಾಗೂ ಬಂದೇ ಬರ್ತಾರೆ ನಮ್ಮ ಪುನೀತ್ ರಾಜ್ಕುಮಾರ್. ಪುನೀತ್ ರಾಜ್ಕುಮಾರ್ಗೆ, ಪುನೀತ್ ರಾಜ್ಕುಮಾರ್ಗೆ.